ನಮಸ್ತೆ ವೀಕ್ಷಕರಲ್ಲಿ. ಇಲ್ಲಿ ಒಂದು ಎಪಿಸೋಡಲ್ಲಿ ಮೊದಲು ಮಂಗು ಬಗ್ಗೆ ಕೊಡಬೇಕಂತ ಎಷ್ಟೋ ದಿವಸ ನಾನು ಅಂದ್ಕೊಂಡೆ. ಮುಖದಲ್ಲಿ ಕರಿ ಮಚ್ಚೆಗಳು, ಮಂಗು. ಅದು ಮಂಗು ಎರಡು ಥರ ಮಂಗಿರೋದು, ಒಂದು ಮಂಗು, ಒಂದು ಜಂಬು, ಎರಡು ಥರ ಇರೋದು. ಇಲ್ಲಿ ಈಗ ಇನ್ನೊಂದು ಉದ್ಭವ ಮೂರನೇ ಹೆಸರಲ್ಲಿ ಮಂಗು ಅನ್ನೋಂಥದ್ದು ಮಚ್ಚೆ ಬಂದು ಸುಮಾರು ಜನಕ್ಕಿದೆ, 100ಕ್ಕೊಂದು 60 ಜನಕ್ಕಿದೆ ಮಂಗು ಅನ್ನೋದು. ಎಲ್ಲ ಮುಖದ ಮೇಲೆ ಕರಿ ಕಲೆಗಳಿದ್ದರೆ ಅದಕ್ಕೆ ಚಿಕಿತ್ಸೆ ತಗೊಳ್ಳೇಬೇಕು. ಯಾಕಂದರೆ ಎದುರುಗಡೆ ಕಾಣುತ್ತೆ. ಈ ಫಂಕ್ಷನ್ಗಳಿಗೆ, ಮದುವೆ ಮುಂಜೆಗಳಿಗೆ ಹೋದ ಕಡೆ ಅಂತನೂ ಇನ್ನೂ ಇದ್ದಿದ್ದು ಮುಜುಗರ, ಮನ್ಸಿಗೆ ಬೇಜಾರು, ಏನಪ್ಪ ಹಿಂಗಾಯಿತು, ಮುಖ ಕೆಟ್ಟೋಯ್ತು ಅಂತ. ಎಷ್ಟಾದರೂ ಖರ್ಚಾಗಲಿ ಹಾಸ್ಪಿಟ್ಲಲ್ಲಿ ಹೋಗಿ ಟ್ರೀಟ್ಮೆಂಟ್ ತೊಗೊತಾರೆ. ಲಾಸ್ಟ್ಗೆ ಎಷ್ಟೋ ಜನ ನನ್ನ ಹತ್ರ ಬಂದು ಆಪ್ರೇಷನ್ ಮಾಡಿಸ್ಕೊಂಡಿರೋದು ಕೂಡ ತೋರಿಸಿದ್ದಾರೆ. ಮುಖದ ಕಲೆ ಹೋಗೋದಕ್ಕೆ ಆಪ್ರೇಷನ್ ಕೂಡ ಮಾಡಿ ಅದನ್ನು ಹೋಗುವಂಥ ಪ್ರಯತ್ನ ಪಟ್ಟರೂ ಕೂಡ ಅದು ಹೋಗಲಿಲ್ಲ ಅಂತ ಸುಮಾರು ಜನ ನನ್ನ ಹತ್ರ ಹೇಳಿದ್ದಾರೆ. ಆದರೆ ಯಾಕೆ ಹೋಗೋದಿಲ್ಲ ಅಂತ ಹೇಳ್ತೀನಿ. ಮೊಂಗಾದರೆ ಹೋಗ್ತವೆ, ಮೊಂಗ ಆಗದೆ ಇರ್ತಕ್ಕಂಥದ್ದಕ್ಕೆ ಒಂದು ದಾಟ ದೋಷ ಅಂತಿದೆ. ಇದು ಬೂದಿ ಅಂತಕ್ಕಂಥದ್ದಿದೆ. ಈ ಬೂದಿನ ಯಾರಿಗೋ ಅಕಸ್ಮಾತ್ ಬೇಕಾಗದೆ ಇರ್ತಕ್ಕಂಥವ್ರಿಗೆ ಚೆಲ್ಲಿದ್ರೆ ಎಷ್ಟು ಜನ ತುಳಿತಾರೋ ಅವ್ರಿಗೆಲ್ಲನೂ ಹಿಂಗೆ ಕರಿ ಮಚ್ಚೆ ಆಗ್ತದೆ. ಮುಖದಲ್ಲಿ negative ಎನರ್ಜಿ, ಶರೀರಕ್ಕೆ negative ಎನರ್ಜಿ ಬಂತು ಅಂದರೆ ಮುಖದಲ್ಲಿ ಕಾಣುತ್ತೆ ಫಸ್ಟು. ಆ ಮುಖದಲ್ಲಿ ಯಾವಾಗ ನಿಮಗೆ ಕಲೆಗಳಾಗ್ತದೋ negative ಎನರ್ಜಿ ಬಂದಿದೆ ಅಂತ. ಹಳ್ಳಿಗಾಡುಗಳಲ್ಲಿ ಏನು ಹೇಳ್ತಾರೆ, ಹಳ್ಳಿಗಾಡುಗಳಲ್ಲಿ ಇದು ಶನಿ ಪ್ರಭಾವ, ಈ ಮಚ್ಚೆ ಬಂದರೆ ಕಷ್ಟಗಳು ಬರ್ತದೆ, ಕೈ ಬಾಯಿ ಹತ್ತಲ್ಲ, ಶನಿ ಗುರುವಿರಲ್ಲ, ಇದು 7 ವರ್ಷ ಹೋಗಲ್ಲ, 9 ವರ್ಷ ಹೋಗಲ್ಲ, ನಿಮಗೆ ಒಳ್ಳೆಯ ಸಮಯ ಬರೋ ತನಕ ಮಚ್ಚೆ ಹೋಗಲ್ಲ, ಮಚ್ಚೆ ಇರೋ ತನಕ ನಿಮ್ಗೆ ಒಳ್ಳೆಯ ಸಮಯ ಬರೋಲ್ಲ, ಇದು ಶನಿ ಪ್ರಭಾವ ಅಂತ ಹಳ್ಳಿಗಾಡುಗಳಲ್ಲಿ ಹೇಳ್ತಾರೆ. ಶನಿ ಪ್ರಭಾವ ಅಂತ ಹೇಳ್ತಾನೆ, ಅದಕ್ಕೆ ಕಪ್ಪು ಸಂಕೇತ. ಶನೇಶ್ವರ ಕಪ್ಪುಗೂ ಶನೇಶ್ವರನಿಗೂ ಹತ್ರ ಸಂಬಂಧ. ಇಲ್ಲೇನು ಶನೇಶ್ವರನ ದೇವಸ್ಥಾನಕ್ಕೆ ಹೋಗೋರು ಏನು ಮಾಡ್ತಾರೆ, ಎಳ್ಳು ಬತ್ತಿನ ಕಟ್ತಾರೆ, ಕರಿ ಬಟ್ಟೆನಲ್ಲಿ ಕರಿ ಎಳ್ಳು ಕಟ್ಟಿ ಶಾಂತಿ ಮಾಡ್ತಾರೆ. ಇಂಥವು ಎಷ್ಟು ಕೋಟಿ ಶಾಂತಿ ಮಾಡಿದ್ರೂ ಹೋಗಲ್ಲ ಮಚ್ಚೆಗಳು. ಇದು ಬೂದಿ ಪ್ರಯೋಗ. ಈ ಬೂದಿ ಪ್ರಯೋಗ ಹೆಂಗೆ ಮಾಡ್ತಾರೆ ಅನ್ನೋದಕ್ಕೆ ಹೋದರೆ ಟೈಮ್ ಪಾಸ್ ಆಗೋತದೆ ವಿಡಿಯೋನಲ್ಲಿ.
ಅಂಗಾರ ಪ್ರಯೋಗ ಅಂತ ನಾನೊಂದು ವೆಬ್ಸೈಟಲ್ಲಿ ಕೊಟ್ಟಿದ್ದೀನಿ. ಎಷ್ಟು ಜನಕ್ಕೆ ಅರ್ಥ ಆಯಿತೋ, ಎಷ್ಟು ಜನಕ್ಕೆ ಅರ್ಥ ಆಗಲಿಲ್ವೋ. ಅಂಗಾರ ಪ್ರಯೋಗ ಅಂದರೆ ಬೂದಿ ಪ್ರಯೋಗ. ಈಗ ಯಾರಿಗೋ ವ್ಯಾಪಾರ ಆಗಬಾರ್ದು, ಅಲ್ಲಿ ಅಂಗಾರ ಪ್ರಯೋಗ ಬೂದಿ ಚೆಲ್ತಾರೆ. ಈಗ ಮನೆಗಳಲ್ಲಿ ನೆಮ್ಮದಿಯಾಗಿದ್ದಾರೆ, ಅವ್ರನ್ನ ಒಡೆಯೋದಕ್ಕೆ ಬೂದಿ ಪ್ರಯೋಗ ಮನೆ ಬಾಗಿಲು ಮುಂದೆ ಚೆಲ್ಬಿಟ್ಟು ಹೋಗ್ತಾರೆ. ಯಾರೋ ಬರಲ್ಲ. ಅಕ್ಕಪಕ್ಕದಲ್ಲಿ ಕಿತ್ತಾಡ್ಕೊಂಡಿರ್ತೀರಿ ಅಥವಾ ಬಂಧು ಬಳಗದಲ್ಲಿ ಕಿತ್ತಾಡ್ಕೊಂಡಿರ್ತೀರಿ. ಸಿಂಪಲ್ಲಾಗಿ ಆಗೋಂಥ ಕೆಲಸ ಅದು. ಬ್ರಹ್ಮಾಂಡ ತೊಂದರೆನ ಅನುಭವಿಸ್ಬೇಕಾಗ್ತದೆ. ಸಿಂಪಲ್ ಖರ್ಚಾಗಿ ಮಾಡಿಬಿಟ್ಟು ಹೋಗ್ಬಿಡ್ತಾರೆ ಅವರು, ಚೆಲ್ಬಿಟ್ಟು ಹೋಗ್ಬಿಡ್ತಾರೆ. ಇಲ್ಲೇನಾಗಿದೆ, ಕರ್ನಾಟಕದಲ್ಲಿ ಬರೀ ಕರ್ನಾಟಕ ಜನ ಇಲ್ಲ, ಕರ್ನಾಟಕ ಜನ ಪಂಡಿತರು ಕರ್ನಾಟಕದಲ್ಲಿರೋರಿಗೆ ತೊಂದರೆ ಕೊಡಬೇಕಂದ್ರೆ ಅವ್ರಿಗೆ ಬೇಜಾರಾಗುತ್ತೆ. ಏ ತಳಪ್ಪ, ನಮ್ಗೆ ನಾವು ಯಾಕೆ ತೊಂದರೆ ಮಾಡ್ಕೋಬೇಕು, ನಮ್ಮವ್ರವರು ಅಂತ ಮಾಡಿಕೊಡಲ್ಲ. ಕರ್ನಾಟಕದಲ್ಲಿ ಬೆಂಗಳೂರು ಗ್ರಾಮ ಅಂದ್ಕೊಳ್ಳ, ಬೆಂಗಳೂರು ಸಿಟಿ ಅಂದ್ಕೊಳ್ಳೋಣ, ಆ ಸಿಟಿನಲ್ಲಿ ಎಷ್ಟು ರಾಜ್ಯದವ್ರು ಬಂದು ವಾಸ ಮಾಡ್ತಾಯಿದ್ದಾರೆ. ಎಲ್ಲ ರಾಜ್ಯದವ್ರು ಬಂದು ವಾಸ ಮಾಡ್ತಾಯಿದ್ರೆ ಅದರಲ್ಲಿ ಪಂಡಿತರುಗಳು ಇದ್ದಾರೆ, ಜ್ಯೋತಿಷಿಗಳು ಇದ್ದಾರೆ, ವೈದ್ಯರು ಇದ್ದಾರೆ, ಮಾಂತ್ರಿಕರು ಇದ್ದಾರೆ, ಎಲ್ಲ ಇದ್ದಾರೆ. ಅವ್ರು ಯಾಕೆ ಮಾಡಿಕೊಡಲ್ಲ? ಈಗ ಬೇರೆ ಭಾಷೆಯವರು ಬಂದು ನಮ್ಮ ಕನ್ನಡ ಭಾಷೆನ ವಿರೋಧ ಮಾಡೋರು ಇಲ್ವಾ ಬೆಂಗಳೂರಲ್ಲೇ? ಅದಕ್ಕೆಷ್ಟು ಸಂಘಗಳು, ಸಂಸ್ಥೆಗಳು ಹೋರಾಟಗಳು ಮಾಡ್ತಿದ್ದಾರೆ. ಅಲ್ಲಿಗೆ ಶತ್ರುಗಳಲ್ವ ಅವರು, ಭಾಷೆ ಶತ್ರುಗಳಲ್ವ? ಕನ್ನಡವನ್ನು ಅವರು ಭಾಷೆನ ಅವರು ದೊಡ್ಡದು ಮಾಡ್ಕೊಳ್ಳೋದಕ್ಕೆ ಬೆಂಗಳೂರಲ್ಲಿ ಈ ಕಾವಲು ಕಾಯ್ಕೋಬೇಕಾಗ್ತದೆ. ನೋಡಿದ್ರಾ, ಕನ್ನಡನ ಮಾತಾಡೋದಕ್ಕೆ ಎಷ್ಟೋ ಜನ ಹೊಡೆದಾಡ್ಕೊಂಡಿರೋರು ಇದ್ದಾರೆ, ಬೇರೆ ಭಾಷೆ ಮಾತಾಡೋಂಥವ್ರು. ನೋಡಿ, ಇಲ್ಲಿಗೆ ಶತ್ರುತ್ವ ತೋರಿಸ್ತಾರಂದರೆ ನಿಮ್ಮ ಅಕ್ಕಪಕ್ಕದ ಮನೆಗಳವ್ರು ಶತ್ರುಗಳಿಲ್ವಾ? ಇದ್ದಾರೆ. ಯಾರೇ ಬದುಕಲಿ ಸಹಿಸದೇ ಇರೋರು ಇದ್ದಾರೆ. ಏನೋ ಒಂದು ತೀಟೆ ಮಾಡ್ತಾರೆ. ತರಕಾರಿ ಅಂಗಡಿಗಳಲ್ಲಿ ವ್ಯಾಪಾರ ಇಲ್ವಾ, ಅಲ್ಲೇನೋ ಮಾಡೋದು. ಬಟ್ಟೆ ಅಂಗಡಿನಲ್ಲಿ ವ್ಯಾಪಾರ ಜಾಸ್ತಿ ಆಗ್ತಿದೆಯಾ, ಇನ್ನೊಂದು ಬಟ್ಟೆ ಅಂಗಡಿಯನ್ನು ಎಳ್ಕೊಳ್ಳೋದು, ಇದ್ ಕಡೆ ಏನೋ ಹಾಕೋದು, ಇನ್ನೊಂದು ಮತ್ತೊಂದು ಎಲ್ಲ ರೀತಿಯಲ್ಲಿ ಕೂಡ ಹಾಲು ಕರಿಯೋದಕ್ಕೆ ಹಾಲಿಗೆ ಹಸುಗಳು ಮೇಯಿಸೋರು ಕೂಡ ಹಾಲಿಗೆ ತೊಂದರೆ ಮಾಡ್ತಾರೆ, ಹಾಲು ಕರೀದಂಗೆ ಮಾಡ್ತಾರೆ. ಅಂದರೆ ಇನ್ನು ಯಾವ್ದು ಮಾಡಬೇಕು? ಎಲ್ಲ ರೀತಿಯಲ್ಲೂ ತೀಟೆಗಳು ಮಾಡ್ತಾರೆ, ಎಲ್ಲ ರೀತಿಯಲ್ಲೂ ಮಾಡ್ತಾರೆ. ಯಾರೋ ಬೇರೆ ಕಡೆಯಿಂದ ಬಂದಿರೋರು ಬೆಂಗಳೂರಲ್ಲಿ ತುಂಬ ಮಾಂತ್ರಿಕರಿದ್ದಾರೆ, ಅವ್ರು ದುಡ್ಡು ಬೇಕು, ದುಡ್ಡು ದುಡಿಯೋಕ್ಕೆ ಬಂದು ಕೂತಿದ್ದಾರೆ ಬೆಂಗಳೂರಲ್ಲಿ. ನಮ್ಮಂಗಲ್ಲ ಅವರು. ನಾವು ನಮ್ಮ ಜಾಗಗಳಲ್ಲಿ ಇದ್ದೀವಿ, ನಮಗೇನು ದುಡಿಯೋಂಥ ಕರ್ಮ ಏನಿದೆ ಏನೂ ಇಲ್ಲ. ವ್ಯವಸಾಯ ಮಾಡ್ಕೊತೀವಿ, ಬಿಡುವು ಸಮಯದಲ್ಲಿ ಈ ಥರ ವೆಬ್ಸೈಟ್ ಕೊಡ್ತೀವಿ, ಬಂದು ನಾಲ್ಕು ಜನಕ್ಕೆ ಸಹಾಯ ಮಾಡಿ ಕಳಿಸ್ತೀವಿ. ನಮಗೆ ಹೆಂಗೂ ಜೀವನ ದುಡಿಮೆ ವ್ಯವಸಾಯ ಇದೆ. ಬೇರೆಯವರು ಎಲ್ಲೆಲ್ಲಿಂದಲೋ ಬಂದು ಬಾಡಿಗೆ ಮನೆಗಳು ಮಾಡ್ಕೊಂಡು ದುಡಿಯೋದಕ್ಕೋಸ್ಕರನೇ ಬಂದಿದ್ದಾರೆ. ಅವರು ಪಾಪದ ಕೆಲಸನೂ ಮಾಡ್ತಾರೆ, ಪುಣ್ಯದ ಕೆಲಸನೂ ಮಾಡ್ತಾರೆ. ನಾವು ಪಾಪದ ಕೆಲಸ ಮಾಡೋಕ್ಕೆ ತಯಾರಿದ್ದೀವಾ? ಇಲ್ಲ. ಎಲ್ಲೆಲ್ಲ ಮಾಡಿಸ್ಕೊಂಬಂದು ಚೆಲ್ತಾರೆ ನಿಮ್ಮ ಮನೆಗಳ ಮುಂದೆ, ತುಳಿತೀರಾ. ಆ ಬೂದಿ ಪ್ರಯೋಗ ಯಾರು ತುಳಿತಾರೋ ಅದು ದುಷ್ಟ ದೋಷ. ಆ ದುಷ್ಟ ದೋಷ ಯಾರು ತುಳಿದಿದ್ದೀರೋ ನಿಮ್ಗೆ ಗೊತ್ತಾಗೋದಿಲ್ಲ, ಯಾವ ದಾರಿನಲ್ಲಿ ಏನಿದೆಯೋ ಗೊತ್ತಾಗೋದಿಲ್ಲ. ಅದು ಕಪ್ಪಗಿರ್ತೈತೆ. ಅಂಗಾರ ಪ್ರಯೋಗ ಅಂದರೆ ಬೂದಿನೇ. ಅದು ತುಳಿದಾದ್ಮೇಲೆ ಇಂತಿಷ್ಟು ದಿವಸಕ್ಕೆ ಅಂತಂದು ಹೇಳ್ಬಿಟ್ಟು ನಿಮಗೆ ನೆಗೆಟಿವ್ ಎನರ್ಜಿ ಬಾಡಿಗೆ ಹೋಗ್ತದೆ. ನಿಮ್ಗೆ ದೋಷ ಆವರಿಸಿದೆ, ಕಷ್ಟಗಳು ಬರ್ತದೆ, ನಷ್ಟಗಳು ಬರ್ತದೆ, ಎಲ್ಲ ಪ್ರತಿಯೊಂದು ಬರ್ತದೆ.
ಅದು ಮುಖದಲ್ಲಿ ಕಾಣುತ್ತೆ ನಿಮಗೆ. ಮುಖದಲ್ಲಿ ಕಳೆ ಇರಲ್ಲ, ಕಾಂತಿ ಇರಲ್ಲ, ಕಪ್ಪು ಕಲೆಗಳು ಮುಖನ ಕೆಡಿಸಿ ನಿಮ್ಮನ್ನೇ, ನಿಮ್ಮ ಮುಖನೇ, ನಿಮ್ಮ ಅಂದವನ್ನೇ, ನಿಮ್ಮ ಕಳೆಯನ್ನೇ ಕಿತ್ತಾಕ್ತವೆ. ಆವಾಗ ತಿಳ್ಕೊಬೇಕು ನೀವು, ಕಷ್ಟದಲ್ಲಿದ್ದೀವಿ ನಾವು, ಕಷ್ಟ ಬರ್ತದೆ ಅಂತಂದು. ಫಸ್ಟ್ ಆ ಮುಖದ ಕಳೆನ ತಂದ್ಕೋಬೇಕು, ಆ ಕಲೆಗಳು ಹೋಗಬೇಕು. ಈ ಹೋಗಿರ್ತಕ್ಕಂಥ ಸಾಕ್ಷಿ ಇದೆ, ಫೋಟೋಗಳು ಹಾಕ್ತಾರೆ. ಅಣ್ಣ ಫೋಟೋ ಕೊಡ್ತಿದ್ದೀನಿ. ಈಗ ಸಕ್ಸಸ್ ಮಾಡ್ಕೊಂಡಿರೋ ಒಬ್ಬ ಹುಡುಗ ಅವ ಫ್ಯಾಕ್ಟ್ರಿ ಕೆಲ್ಸಕ್ಕೆ ಹೋಗ್ತಾನೆ. ಅವ್ನು ಫೋನ್ ಮಾಡಿದೆ, ಅವನು ಸೈಲೆಂಟ್ ಹಾಕಿ ಕೆಲಸ ಮಾಡ್ತಿರ್ತಾನೆ ಫ್ಯಾಕ್ಟ್ರಿನಲ್ಲಿ ಒಬ್ಬ ಹುಡುಗ. ಅವನು ಸಕ್ಸಸ್ ಕೊಟ್ಟಿದ್ದೀನಿ. ಆ ಫೋಟೋಗಳ ಸಮೇತ ನಾನು ಹಾಕ್ತೀನಿ, ನೋಡ್ಕೊಳ್ಳಿ. ಈ ಥರ ಮಗದ ಕಲೆ ಇರೋರಿಗೆ ಸಕ್ಸಸ್ ಮಾಡ್ಕೊಳ್ಳಿ ಅಂತಂದು ಹೇಳೋದಕ್ಕೇ ಮಂಗು ನೀಟಾಗಿ ಹೋಗುತ್ತೆ. ಎಷ್ಟು ಜನ ನನ್ನ ಹತ್ರ ಬಂದು, ಅಯ್ಯೋ ಮಂಗು ಹೋಗಲಿಲ್ಲ ಅಣ್ಣ, ಆಪ್ರೇಷನ್ ಮಾಡಿಸ್ದೆ, 2 ಸಾರಿ 3 ಸಾರಿ ಆಪ್ರೇಷನ್ ಮಾಡಿಸ್ದೆ, ಎಲ್ಲ ಚರ್ಮ ಕಿತ್ತು ತೆಗೆದಾಕಿದ್ರು, ಮತ್ತೆ ಹಂಗೆ ಹೋಗಲಿಲ್ಲ, ಅದು ಹಂಗೆ ಇದೆ ಅಂತ. ಆದರೆ ಅದು ಮಂಗಲ್ಲ, ಮಂಗು ರೂಪದಲ್ಲಿರ್ತದೆ. ಮಂಗು ಅಂದ್ಕೊಂಡು ನೀವು ಏನೇನೋ ಆಯಿಂಟ್ಮೆಂಟ್ಗಳು ಅದು ಇದು ಹಾಕ್ಕೊಂಡು ಹೋಗಲಿಲ್ಲ ಅಂದರೆ ಫಿಕ್ಸ್ ಆಗಬೇಡಿ, ಹೋಗಲ್ಲ ಅಂತ ಫಿಕ್ಸ್ ಆಗಬೇಡಿ, ಹೋಗುತ್ತೆ ಅಂತ ನಾನು ಮಾತು ಕೊಡ್ತಾಯಿದ್ದೀನಿ. ಮಂಗು ಮುಖದಲ್ಲಿ ಏನೇ ಕಲೆ ಇರಲಿ, ಅದು ಹುಟ್ಟು ಮಚ್ಚೆ ಆದರೆ ಹೋಗಲ್ಲ. ಹುಟ್ಟು ಮಚ್ಚೆ ಆಗದೆ ಮಧ್ಯದಲ್ಲಿ ಬಂದಿದ್ದರೆ ಹೋಗುತ್ತೆ. 100% ಹೋಗಿರೋದನ್ನ ತೋರಿಸ್ತೀನಿ ನಾನು ನಿಮಗೆ. ವಿಡಿಯೋ ಸಮೇತ, ಇದು ಫೋಟೋ ಸಮೇತ ಹಾಕ್ತೀನಿ, ನೋಡ್ಕೊಳ್ಳಿ. ಹುಡುಗ ಅವನು ಇದರಲ್ಲಿದ್ದಂಗೆ ಅವನೇ ಎತ್ತುತ್ತಾ ಇಲ್ಲ. ಸಾಕ್ಷಿ ಅಂದರೆ ಫೋಟೋಗಳು ಹಾಕ್ತೀನಿ, ಮೊದಲು ಹೆಂಗಿತ್ತು ಈಗ ಹೆಂಗಿತ್ತು ಹಾಕ್ತೀನಿ, ನೋಡ್ಕೊಳ್ಳಿ, ಸಕ್ಸಸ್ ಮಾಡ್ಕೊಳ್ಳಿ. ಯಾರಿಗೆ ಬೇಕೋ ಬಂದರೆ ಅವರು ಕೂಡ ಸಕ್ಸಸ್ ಮಾಡ್ಕೊಂಡು, ಬೇಕಂದರೆ ನೀವು ಕೂಡ ಒಂದು ವಿಡಿಯೋ ಗಿಡಿಯೋ ಕೊಟ್ಟು 10 ಜನಕ್ಕೆ ಒಳ್ಳೇದಾಗೋ ಥರ ಮಾಡಿ, ಕರೆಕ್ಟಾಗಿರೋದನ್ನ ಕರೆಕ್ಟಾಗಿದೆ ಅಂತಂದೇ ಒಪ್ಕೊಳ್ಳೋಣ, ಮಾತಾಡ್ಕೊಳ್ಳೋಣ. ಅದರಲ್ಲಿ ಯಾವುದೇ ಫೇಕ್ ಇರೋದಿಲ್ಲ. ನನ್ನ ವಿಡಿಯೋಗಳಲ್ಲಿ ಎಲ್ಲಿ ಯಾವ ಕಡೆಯೂ ಮಿಸ್ಟೇಕ್ ಇಲ್ಲ. ಇರೋದು ಏನಿದೆಯೋ ಅದು. ಈಗ ನೋಡಿ, 7 ತಿಂಗಳಿಗೊಂದು ಈಗ ಕೂತಿದ್ದೀನಿ ಎಪಿಸೋಡ್ಗಳಿಗೆ, 7 ತಿಂಗಳಾಯ್ತು ನಾನು ಕೊಟ್ಟು ವ್ಯವಸಾಯದ ಬಿಜಿನಲ್ಲಿ. ಏನು ಸತ್ಯ ಇದ್ದರೆ ಅದನ್ನು ಕೊಡ್ತೀನಿ, ಇಲ್ಲದೇ ಇರೋದಿಲ್ಲ. ನೀವು ಸುಮಾರು ಜನ ಫಿಕ್ಸ್ ಆಗಿದ್ದೀರಿ ಮಂಗು ಹೋಗಲ್ಲ ಅಂತ. ಅದು ಮಂಗು ಅಂದ್ಕೊಂಡೇ ಬರ್ರಿ, ಅದೇನೇ ಇದ್ಕೊಂಡು ನಾನು ಕ್ಲಿಯರ್ ಮಾಡಿಕೊಡೋದು ಜವಾಬ್ದಾರಿ ನಂದು. ಮುಖದಲ್ಲಿ ಯಾವುದೇ ಕಲೆ ಇರಲಿ ಶುದ್ಧಿ ಮಾಡಿಕೊಡೋದು ನಂದು ಅಂತ ಹೇಳ್ತಾ ವಂದಿಸ್ತೀನಿ.